ಇಷ್ಟು ದಿನ ಅಂತೂ ಗಿಲ್ಲಿ ನಟನ್ಗೆ ಅಂದರೆ ಜಾಸ್ತಿ ಫ್ರೆಂಡ್ಸ್ಗಳನ್ನ ಯಾರನ್ನೂ ಮಾಡ್ಕೊತಾ ಇರಲಿಲ್ಲ. ಇನ್ನು ಮುಂದೆ ಒಂದು ಸ್ವಲ್ಪ ಹೈಪ್ ಆಗಿದ ತಕ್ಷಣನೇ ಅಣ್ಣ ಅಪ್ಪ ಅಂದ್ಕೊಂಡು ಬರೋರು ಜಾಸ್ತಿ ಆಗ್ತಾರೆ. ಅಂದರೆ ಅದು not only ಗಿಲ್ಲಿ ನಟ, ಯಾರೇ ಆದರೂ ಕೂಡ ಜೀವನದಲ್ಲಿ ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಬಂದಿದ್ದಾರೆ ಅಂತ ಅಂದಿದ ತಕ್ಷಣನೇ ಏ ಅಣ್ಣ ಅಪ್ಪ ಅಂದ್ಕೊಂಡು ಗಿಲ್ಲಿ ನಟನ ಒದ್ದಿರೋರು ಕೂಡ ಬಂದು ಹತ್ರಕ್ಕೆ ಬರ್ತಾರೆ ಅಂಥ ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹೌದು. ಹ್ಞೂ
ಇನ್ನು ಮುಂದಿನ ದಿನದಲ್ಲಿ ಅಂಥವ್ರಿಗೆ ಯಾರ್ದೋ ಒಂದು ಮರಳು ಮಾತಿಗೆ ಕಟ್ಟುಬಿದ್ದು ಗಿಲ್ಲಿ ನಟ ನಿಮ್ಮನ್ನ ದೂರ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಬರ್ಬೋದಾ, ಬರುತ್ತಾ ಅಂತ ಮೈಂಡ್ಸೆಟ್ ಇದೆಯಾ ಅಂತ?
ಇಲ್ಲ ಸರ್, ನನಗೇನೋ ಅಕಸ್ಮಾತ್ ಆ ದಿನಗಳು ಯಾವುದು ಬರದೇ ಇರಲಿ ಅಂತ ಅನ್ಕೋತೀನಿ. ಒಂದು ಆ ಥರದ ದಿನ ಬಂದರೂ ಅವ್ರಿಗೆ ನಾನೇನಂತ ಗೊತ್ತು, ನನಗೆ ಅವ್ರೇನು ಅಂತ ಗೊತ್ತು ಸರ್.
ಹ್ಮ್ ಹ್ಮ್
ಯಾಕಂದರೆ ಕಣ್ಣಾರ ಕಂಡು ಪ್ರಮಾಣ ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಹೇಳೋದು ಕರೆಕ್ಟ್. ಅದು ಎಷ್ಟೋ ಜನ ನಿಮ್ಮ ಬಗ್ಗೆ ಹಂಗೆ ಹೇಳಿದ್ರು, ನಿಮ್ಮ ಬಗ್ಗೆ ಹಿಂಗೆ ಹೇಳಿದ್ರು, ಇದೆಲ್ಲ ಹೇಳೇ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಎಷ್ಟೋ ಜನ ಇವತ್ತಿಗೂ ಸಂಬಂಧಗಳು ಯಾಕೆ ಬೇರ್ಪಡೆ ಹೋಗುತ್ತೆ ಅಂದರೆ ಬೇರೆ ಸಮಾಚಾರದಿಂದಲೇ ಸಂಬಂಧಗಳು ಬೇರ್ಪಡೆ ಹೋಗುತ್ತೆ.
ಹ್ಮ್ ಹೌದು.
ಹಂಗಾಗಿ ಅವ್ರಿಗೂ ನನಗೂ ಏನು ಆ ಥರದ ಭಾವನೆಗಳು ಇಲ್ಲ. ಜೊತೆಗೆ ಅವರು ನಮ್ಮ ರಿಲೇಷನ್ ತುಂಬ ಚೆನ್ನಾಗಿದ್ದೀವಿ.
ಹ್ಮ್
ಅದು ನಾನು ಹೇಳ್ದಂಗೆ ಇಲ್ಲ, ಆ ಥರದ್ದು ನಾನು ಯಾವತ್ತೂ ಥಿಂಕ್ ಮಾಡಿಲ್ಲ, ಮಾಡೋದು ಇಲ್ಲ ನಾವು.
<laughs> ಎಸ್ ಸರ್, ನೀನು ಅಂದರೆ ಆದಷ್ಟು ಬೇಗ ಗಿಲ್ಲಿ ನಟ ಅವರಂತೂ ವಿನ್ ಆಗ್ತಾರೆ ಅನ್ನೋದು ಇಡೀ ಕರ್ನಾಟಕ ಹೇಳ್ತಾ ಐತೆ.
ಹ್ಞೂ
ನೀವೊಬ್ರು ಫ್ರೆಂಡ್ ಆಗಿ, ಅಂದರೆ ನಾನು ಕ್ಯಾಶುವಲ್ ಆಗಿ ಕೇಳುವಂಥದ್ದು, ಪಬ್ಲಿಕ್ಕಲ್ಲಿ ಕೇಳ್ದಂಗೆ ನಾನು ನಿಮ್ಗೆ ಕೇಳ್ತೀನಿ ಸರ್. ಈಗ ಅಶ್ವಿನಿ ಗೌಡ ಹೊರಗಡೆ ಹೋಗ್ಬೇಕು, ಅಶ್ವಿನಿ ಗೌಡ ಹೊರಗಡೆ ಹೋಗ್ಬೇಕು ಅನ್ನೋ ಒಂದು ಏನಂತಾರೆ ಆ ಒಂದು ಚರ್ಚೆ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಮಾನಗಳಲ್ಲಿ.
ಚರ್ಚೆ. ಹ್ಞೂ
ಆದರೆ ಪ್ರತಿ ಬಾರಿಯೂ ಕೂಡ ಅಶ್ವಿನಿ ಗೌಡ ಫಸ್ಟ್ ಸೇಫ್ ಆಗ್ತಾ ಇದ್ದಾರೆ.
ಹ್ಞೂ
ಇದು ಬಿಗ್ ಬಾಸ್ ಗಿಮಿಕ್ಕಾ ಅಥವಾ ಲೈಕ್ ಜನರೇ ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರಾ?
ನೋಡಿ, ಜನರು ಓಟ್ ಹಾಕೋರು ಯಾರ್ಯಾರಿಗೆ ಹಾಕಿದ್ದಾರೆ ಅಂತ ಇದುವರೆಗೂ ನಮಗೂ ಗೊತ್ತಾಗ್ತಿಲ್ಲ, ನಿಮಗೂ ಗೊತ್ತಾಗ್ತಿಲ್ಲ.
ಹ್ಮ್
ಅದು ಗಿಮಿಕ್ ಅಂತಿದ್ದೋ ಅಥವಾ ಗಿಮಿಕ್ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ನವರು ಯಾರನ್ನು ಇಟ್ಕೋಬೇಕು, ಯಾರನ್ನು ಇಟ್ಕೋಬಾರ್ದು, ಯಾವ ಟೈಮಲ್ಲಿ ಹೋಗ್ತಾರೆ, ಯಾವ ಟೈಮಲ್ಲಿ ಇರ್ತಾರೆ ಎಲ್ಲ ಗೊತ್ತು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ಅಶ್ವಿನಿ ಗೌಡ ಅವರು ಬೇರೆಯವರಲ್ವಲ್ಲ, ಈಗ ಅವರು ಪಾರ್ಟಿಸಿಪೇಟ್ ಮಾಡಬೇಕು ಅಂತಲೇ ಬಂದಿದ್ದಾರೆ.
ಹ್ಮ್
ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಕ್ಲೈಮ್ಯಾಕ್ಸಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಬಿಗ್ ಬಾಸಿಗೆ ಬಂದಿದ್ದಾರೆ.
ಹ್ಮ್
ಕರ್ನಾಟಕ ಜನತೆಗೆ ಎಂಟರ್ಟೈನ್ಮೆಂಟ್ ಕೊಡಲಿ ಅವರು ಅಷ್ಟೇ. ಆಮೇಲೆ ಯಾರು ಗೆಲ್ತಾರೆ, ಯಾರು ವಿನ್ ಆಗ್ತಾರೆ, ಹೋಗ್ತಾ ಹೋಗ್ತಾ ಒಬ್ಬೊಬ್ರು ಹೋಗಲೇಬೇಕಲ್ಲ ಸರ್.
ಹ್ಮ್
ಫೈನಲ್ ವಿನ್ ಆಗೋದು ಯಾರು? ಒಬ್ಬರೇ.
ಒಬ್ರೆ.
ಅವ್ರು ಯಾರು ಅಂತ ನಿಧಾನ ಗೊತ್ತಾಗ್ತದೆ ಅವ್ರಿಗೆ. ಈಗ ನೋಡಿ, ನಿಮ್ಮ ಬಾಯಲ್ಲೂ ಹಂಗೆ ಬಂತು, ಅಶ್ವಿನಿ ಗೌಡ ಅವರು ಇದು ಎನಿಮೇಟ್ ಆಗಬೇಕು ಸರ್ ಅಂತ ಹೇಳ್ತಾಯಿದ್ರಿ.
ಹ್ಮ್
ಬಟ್ ನಾನು ನೋಡ್ತಾ ಇದ್ದಾಗ ಎಲ್ಲರೂ ಅವ್ರನ್ನೇ ಹೇಳ್ತಾ ಇದ್ದಾರೆ.
ಹ್ಮ್
ಬಟ್ ನೋಡೋಣ, ಅವ್ರದಿಂದನೂ ಒಂದು ಎಂಟರ್ಟೈನ್ಮೆಂಟ್ ಇರಬೇಕಲ್ಲ.
ಹ್ಮ್ ಅಲ್ಲ, ಇದು ನನ್ನ ಬಾಯಲ್ಲಿ ಬಂದಿದ್ದಲ್ಲ, ಸಾರ್ವಜನಿಕವಾಗಿ ನಾವು ಅಂದರೆ ಲೈಕ್ ವೋಟಿಂಗ್ ಪೋಲ್ ಅಂತ ಹೋದಾಗ ಸುಮಾರು ಜನ 90% ನಾವು ಎಲ್ಲೇ ಮೈಕ್ ಹಿಡಿದ್ರು ಗಿಲ್ಲಿ ನಟ ಗೆಲ್ಬೇಕು, ಅಶ್ವಿನಿ ಫಸ್ಟ್ ಹೋಗ್ಬೇಕು, ಅಶ್ವಿನಿ ಫಸ್ಟ್ ಹೋಗ್ಬೇಕು, ಹಾಗೆ ಹೀಗೆ ಅಂತೆಲ್ಲ ಬರ್ತಾ ಇರುತ್ತೆ.
<laughs> ಹಾಂ ಹ್ಞೂ ಹ್ಞೂ <laughs> ಹಾಂ
ಸೊ ನಿಮ್ಮನ್ನು ಅದನ್ನೇ ಅದಕ್ಕೆ ಕೇಳಿದ್ದು ನಾನು.
ಇಲ್ಲ, ನಾನು ಅವ್ರನ್ನ ಹೋಗ್ಬೇಕು ಅಂತ ನಾನು ಹೇಳಲ್ಲ ಸರ್.
ಹ್ಮ್
ಅವರು ಒಳ್ಳೆ ಮನುಷ್ಯರಾಗಿ ಆಟ ಆಡಲಿ ಅಷ್ಟೇ.
ಹ್ಮ್ ಹ್ಮ್
ಅಕಸ್ಮಾತ್ ಆ ಥರ ತಪ್ಪೇನಾದ್ರು ಮಾಡ್ತಾಯಿದ್ದಾರೆ ಅಥವಾ ಆ ಥರ ಮನಸ್ಸಿಗೆ ಏನಾದ್ರು ಘಾಸಿ ಮಾಡ್ತಾಯಿದ್ದಾರೆ ಅಂದರೆ ಅವ್ರು ತಿದ್ಕೊಳ್ಳಿ ಅಷ್ಟೇ. ಯಾಕಂದರೆ ಈಗಲೇ ಹೋಗ್ಬೇಕಂತ ನಾನು ಬಯಸಲ್ಲ, ಯಾರೂ ಬಯಸಲ್ಲ. ಈಗ ಸುಮಾರು ಜನಕ್ಕೆ ಹಾಗಂತಾರಲ್ವ, ಅವರು ಬಂದರೆ ನಮಗೆ ಅವರು ಒಳ್ಳೆ ಆಟ ಆಡಿದ್ರೆ ನಮಗೂ ಒಳ್ಳೇದಲ್ವ.
ಎಸ್ ಎಸ್, ಇನ್ನೊಂದು ಕ್ವಶನು, ಅಶ್ವಿನಿ ಗೌಡ ಅವರಿಂದ ಗಿಲ್ಲಿ ನಟ ಫೇಮಸ್ ಆಗ್ತಾ ಇದ್ದಾರೆ ಅನ್ನೋದೊಂದು ವದಂತಿಗಳು ಕೇಳಿ ಬರ್ತಾ ಇದೆ, ನಿಮ್ಮ ಪ್ರಕಾರ?
ಇಲ್ಲ ಬೇಡಿ, ಅಶ್ವಿನಿ ಗೌಡ ಅವರು ನೋಡಿ, ಇವಾಗ ಬಿಗ್ ಬಾಸ್ ಬರೋಕ್ಕೆ ಮುಂಚೆ ಅಶ್ವಿನಿ ಗೌಡ ಅವರು ಎಲ್ಲಿದ್ರು ಸರ್?
ಹ್ಮ್ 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 ಹ್ಮ್
ಎಲ್ಲಿದ್ರು ಅಶ್ವಿನಿ ಗೌಡ ಅವರು? ಯಾವ ಸಿನಿಮಾ ಮಾಡಿದ್ದಾರೆ, ಯಾವ ಸೀರಿಯಲ್ ಮಾಡಿದ್ದಾರೆ, ಅಥವಾ ಏನು ಮಾಡ್ತಾಯಿದ್ರು? ಅವ್ರ ಪ್ರೊಫೆಷನ್ ಏನು?
ಹ್ಮ್
ಗಿಲ್ಲಿ ನಟ ಆಲ್ಮೋಸ್ಟ್ ಸುಮಾರು ವಿಷಯದಲ್ಲಿ ಗೊತ್ತು, ಸುಮಾರು ಮೊಬೈಲ್ ನೋಡಿದ್ದಾರೆ, ಸುಮಾರು ಎಂಟರ್ಟೈನ್ಮೆಂಟ್ ಮಾಡಿದ್ದಾನೆ.
ಹ್ಮ್
ಅವರಿಂದ ಫೇಮಸ್ ಆಗಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ನನಗೆ ಗಿಲ್ಲಿ ಅವರು ಬೇರೆ ಲೆವೆಲ್ ಬಿಡಿ.
ಹ್ಮ್. ಅಲ್ಲ, ಈಗ ಬರ್ತಾ ಇರುವಂತ ವದಂತಿಗಳು ಏನಪ್ಪಾ ಅಂದ್ರೆ, ಇಲ್ಲ ಅಶ್ವಿನಿ ಇಲ್ಲ ಅಂತಂದ್ರೆ ಗಿಲ್ಲಿ ನಟ ಫೇಮಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದ್ರೆ ಅಶ್ವಿನಿನೇ ಪುಷಪ್ ಮಾಡ್ತಾ ಇರೋದು.
ಹ್ಞೂ
ಅಶ್ವಿನಿ ಆ ಥರ ರಗಡಾಗಿ ಮಾತಾಡ್ಲಿಲ್ಲ ಅಂದ್ರೆ ಗಿಲ್ಲಿ ನಟ ಹಂಗೆ ಫೇಮಸ್ಸೇ ಆಗ್ತಾ ಇರ್ಲಿಲ್ಲ, ಬಿಗ್ ಬಾಸ್ನೊಳಗಡೆ ಕಳಪೆ ಪಟ್ಟ ತಗೊಂಡಿರೋನು ಇಷ್ಟೊತ್ತಿಗಾಗ್ಲೇನೆ ಅಂತ ಸಾರ್ವಜನಿಕರು ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಈಗ ಅಶ್ವಿನಿ ಗೌಡ ಮಾತಾಡೋದಕ್ಕೆ ಕೌಂಟ್ರ್ ಕೊಡ್ತಾ ಇದ್ದಾನೆ, ಸುಮ್ಮನೆ ಡಲ್ಲಾಗಿದ್ದಾರೆ ಅವರು.
ಹ್ಮ್ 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 ಹ್ಮ್. ಅದೇ ಅದೇ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾ ಇರೋದಕ್ಕೇನೆ ಗಿಲ್ಲಿ ನಟ ಕೌಂಟ್ರ್ ಕೊಡೋ ಅಂತದ್ದು ಆಗ್ತಾ ಇರೋದು.
ಹ್ಞೂ ಹ್ಞೂ
ಅಶ್ವಿನಿ ಗೌಡ ಅನ್ನೋ ಒಂದು ಕ್ಯಾರೆಕ್ಟರ್ ಇರ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ನಟ ಈ ಲೆವೆಲಿಗೆ ಐಪೆ ಆಗ್ತಾ ಇರ್ಲಿಲ್ಲ ಅನ್ನೋದು.
ಇಲ್ಲ ಸರ್, ನಾನು ಅದನ್ನಂತೂ ಖಂಡಿತ ಯಾವತ್ತೂ ನಂಬಾಗಿಲ್ಲ.
ಹ್ಮ್
ಬಟ್ ಅವ್ರಿಬ್ರಿಗೊಂದು ಕಾನ್ವೆನ್ಷನ್ ಇದೆ, ನಡೀತೈತೆ. ಈಗ ಕಾವ್ಯ ಅವ್ರು ಇಲ್ಲ ಅಂತ ಹೇಳಿದ್ರು ಹಂಗೆ ಅಂತಿದ್ರಲ್ಲ, ಕಾವ್ಯ ಅವ್ರು ಲವ್ ಮಾಡ್ತಿದ್ರೆ ಲವ್ ಪ್ರಪೋಸು ರಾಖಿ ಕಟ್ಟಿದ್ದೆಲ್ಲ, ಕಾವ್ಯ ಇಲ್ಲ ಅಂತ ಹೇಳಿದ್ರೆ ಗಿಲ್ಲಿ ಇಲ್ಲ ಅಂತ ಅನ್ಕೊಳ್ಳೋ ಸರ್.
ಹ್ಮ್ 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 ಹ್ಮ್
ಗಿಲ್ಲಿ ಎಲ್ಲ ಯಾರೇ ಆದರೂ ಎಂಟರ್ಟೈನ್ಮೆಂಟ್ ನೋಡ್ತಾರೆ.
ಹ್ಮ್
ಈಗ ಬಿಗ್ ಬಾಸಲ್ಲಿ ಗಿಲ್ಲಿ ಸೀಸನ್ 7ಗೆ 12ಗೆ ಬರೋಕ್ಕೆ ಮುಂಚೆ ಹಿಂದೆ ಗೆದ್ದಿರೋರು ಯಾರು?
ಹ್ಮ್.
ಯಾರು ಗೆದ್ರು?
ಹನುಮಂತು.
ಹಾಂ, ಹನುಮಂತ್ ಗೆದ್ರಲ್ಲ, ಅವರು ಆ ಥರ ಆಟ ಆಡಿದಾರಾ?
ಹ್ಮ್ ಹ್ಮ್ ಹ್ಮ್
ಎಕ್ಸ್ಪೆಷಲಿ ಈಗ ಬಿಗ್ ಬಾಸು season 12 ಇದೆಯಲ್ಲ ಸರ್, ಇದೇ ಎಂಟರ್ಟೈನ್ಮೆಂಟ್ ನನ್ನ ಪ್ರಕಾರ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಅಂತೇಳಿದ್ರೆ ನೋಡಿ, ನೀವು ಬಿಗ್ ಬಾಸ್ ನೋಡೋಕ್ಕೆ ಆಗಲ್ಲ, ನನ್ನ ಕೈಲೇ ನೋಡೋಕ್ಕಾಗಲ್ಲ ಬಿಗ್ ಬಾಸ್ ಗಿಲ್ಲಿ ಇಲ್ಲ ಅಂದರೆ <laughs> ಹಾಗೆ.
<laughs> ಅಲ್ಲ, ಈಗ ನೀವೊಬ್ರು ಸ್ನೇಹಿತರಾಗಿ ಈ ಮಾತನ್ನ ಹೇಳ್ತಾ ಇದ್ದೀರಿ ತಾವು, ಅಂದ್ರೆ ಗಿಲ್ಲಿ ಇಲ್ಲ ಅಂದ್ರೆ ನನ್ನ ಕೈಲೇ ನೋಡೋದಕ್ಕಾಗಲ್ಲ ಅಂತ.
ಹ್ಞೂ ನೋಡೋಕ್ಕಾಗ್ತಾನಿಲ್ಲ. ಹೌದು ಹೌದು. ಹ್ಞೂ
ಆದ್ರೆ ಸುಮಾರು ಜನ ಹೇಳ್ತಾ ಇರುವಂತದ್ದು ಅಶ್ವಿನಿ ಗೌಡ ಅನ್ನೋದು ಅವರು ಏನಾದ್ರೂ ಗಿಲ್ಲಿಗೆ ಪ್ರವೋಕ್ ಮಾಡ್ಲಿಲ್ಲ ಅಂದಿದ್ರೆ, ಗಿಲ್ಲಿ ಮೇಲೆ ರೈಸ್ ಆಗಿರ್ಲಿಲ್ಲ ಅಂದಿದ್ರೆ, ಗಿಲ್ಲಿಗೆ ಪಾಶುಪತಾಸ್ತ್ರ ಬಿಟ್ಟಿರ್ಲಿಲ್ಲ ಅಂದಿದ್ರೆ, ಗಿಲ್ಲಿ ಅದ್ ಹೆಂಗ್ರಿ ಡೈಲಾಗ್ ಹೊಡಿತಾ ಇದ್ದ, ಗಿಲ್ಲಿ ಬೇರೆಯವ್ರು ಇನ್ ಯಾರಿದಾರ ಅಂತ ಗಿಲ್ಲಿಗೆ ಏನಂತಾರೆ, ಗಿಲ್ಲಿ ಟಫ್ ಕಾಂಪೀಟ್ ಮಾಡೋದಕ್ಕೆ ಯಾರಿದ್ದಾರೆ ಅಶ್ವಿನಿ ಗೌಡ ಬಿಟ್ರಲ್ಲಿ?
<laughs> ಹ್ಞೂ
ಈಗೇನೋ ಮೌಂಟೇನ್ ರಘು ಅವರು ಇವರು ಬಂದಿದ್ದಾರೆ, ಅದಕ್ಕಿಂತ ಮುಂಚೆ ಯಾರು ಇರ್ಲಿಲ್ವಲ್ಲ ಅನ್ನೋದು ಜನರ ಅಭಿಪ್ರಾಯ.
ಹ್ಞೂ ಹ್ಞೂ ಓಕೆ ಸರ್, ಜನಗಳ ಅಭಿಪ್ರಾಯನ ನಾವು ಯಾವತ್ತೂ ಗೆಸ್ ಮಾಡಲ್ಲ ಸರ್ ನಾನು.
ಹ್ಮ್ ಹ್ಮ್
ಯಾಕಂದರೆ ಈಗ ನೋಡಿ, ಎಷ್ಟೋ ಒಳ್ಳೊಳ್ಳೆ ನಾನು ಸಿನಿಮಾ ವಿಚಾರಕ್ಕೆ ಬಂದರೆ ಒಳ್ಳೊಳ್ಳೆ ಸಿನಿಮಾಗಳೇ ಸೋತ್ಬಿಟ್ಟಿದೆಯಲ್ಲ ಹೇಳಿ, ಈಗ ಒಳ್ಳೊಳ್ಳೆ ಸಿನಿಮಾಗಳೇ ಸೋತ್ಬಿಟ್ಟಿದೆಯಲ್ಲ ಮತ್ತೆ ಹಾಗೆ ಜನಗೆ ಹಂಗೆ ಕೇಳೋಕ್ಕೆ ಹೋಗ್ಬಾರ್ದು.
<laughs> ಹ್ಮ್ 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 ಹ್ಮ್.
ಆಮೇಲೆ ಅವ್ರದ್ದು ಒಬ್ಬೊಬ್ರದ್ದು ಮನಸ್ಥಿತಿ ಒಂದೊಂದು ಥರ ಇರ್ತದೆ ಸರ್. ಆಮೇಲೆ ನಾವು ಅದನ್ನು ಹೇಳೋಕ್ಕೂ ಆಗೋದಿಲ್ಲ. ಆಮೇಲೆ ನನಗೇನಾಗುತ್ತೆ ಅಂತ ಹೇಳಿದ್ರೆ, ನನ್ನ ಈ ನೀವೇ ಆಗಲಿ, ನೀವೇ ಪಾರ್ಟಿಸಿಪೇಟ್ ಮಾಡಿದಾಗ ನಿಮ್ಮ ಫ್ಯಾಮಿಲಿಯವ್ರು ಏನಂತಾರೆ, ನನ್ನ ಮಗ ಗೆಲ್ಲಬೇಕು ಅಂತಲೇ ಅನ್ಕೋತಾರೆ.
ಹ್ಮ್.
ನನಗೂ ನನ್ನ ಸ್ನೇಹಿತ ಪಾರ್ಟಿಸಿಪೇಟ್ ಮಾಡಿದ್ದಾನೆ, ಗೆಲ್ಲಬೇಕು ಅನ್ನೋದು ಒಂದು ಖುಷಿ. ಬಟ್ ಅವನು ಇನ್ನೊಂದೇನಪ್ಪ ಅಂದರೆ ಗೆಲ್ಲೋ ರೀತಿಲಿ ಆಡ್ತಾ ಇದ್ದಾನೆ ಸರ್.
ಗೆಲ್ಲು. ಹ್ಮ್ ಹ್ಮ್ ಹ್ಮ್.
ಅದಂತೂ ನಿಮಗೂ ಗೊತ್ತು, ಅದು ನಾವೇನು ಹೇಳಬೇಕಾಗಿಲ್ಲ.
<laughs> ಎಸ್.
ಹಾಂ,
ಇನ್ನು ಅಲ್ಲಿ ಬಿಗ್ ಬಾಸ್ನಲ್ಲಿ ಇರ್ತಕ್ಕಂಥವ್ರು ಮಲ್ಲಮ್ಮ ಮತ್ತೆ ಮಾಳು ನಿಪನಾಳ್ ಅಂತ ಇಬ್ಬರಿದ್ದಾರೆ ಉತ್ತರ ಕರ್ನಾಟಕದವರು. ಉತ್ತರ ಕರ್ನಾಟಕದಲ್ಲಿ ಅಂತ ಬಂದಾಗ ಹನುಮಂತ ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು.
ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹನುಮಂತ TV serial ಅಲ್ಲಿ ಇಲ್ಲಿ ಅಂದ್ಕೊಂಡು ಎಲ್ಲದರಲ್ಲೂ ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಿದ್ದಾರೆ.
ಹ್ಞೂ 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 ಹೌದು ಹೌದು.
ಬಿಗ್ ಬಾಸ್ನಲ್ಲೂ ವಿನ್ನೂ ಆಗೋದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ. ಈಗ ಮಾಳು ನಿಪನಾಳು ಮತ್ತೆ ಮಲ್ಲಮ್ಮ ಬಂದಿದ್ದಾರಲ್ಲ, ಇವರಿಬ್ಬರ ಬಗ್ಗೆ ಏನು ಅನ್ಸುತ್ತೆ?
ಹ್ಞೂ
ಅಂದರೆ ಅವರಿಬ್ರು ಏನು ಆಡ್ತಾ ಇದ್ದಾರೆ ನೀವು ನೋಡ್ತಾ ಇರೋ ಪ್ರಕಾರ?
ಆ ವಯಸ್ಸಿಗೆ ಕನಿಷ್ಠ ಪಕ್ಷ ಮಲ್ಲಮ್ಮ ಅವರು ಆಟ ಆಡ್ತಿರೋದು ಭಾಳ ಖುಷಿ ನಮಗೆ.
ಹ್ಮ್
ಯಾಕಂದರೆ ಆ ವಯಸ್ಸಲ್ಲಿ ಪಾಪ ಎಜುಕೇಟೆಡು ಜಾಸ್ತಿ ಇಲ್ಲ ಪಾಪ ಅವರು. ಅಲ್ಲಿ ಬಂದು ಎಂಟರ್ಟೈನ್ಮೆಂಟ್ ಕೊಟ್ಟು ಇವ್ರಿಗೊಂದು ಲೆವೆಲ್ಗೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ಖುಷಿ.
ಹ್ಮ್ ಹ್ಮ್ ಹ್ಮ್
ಎಕ್ಸ್ಪೆಷಲಿ ಗಿಲ್ಲಿ ಅಂತಲ್ಲ, ನನಗೆ ಮಲ್ಲಮ್ಮ ಇದ್ದಾರಲ್ಲ, ಅವ್ರದ್ದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಅಂತ ಮುಗ್ಧ ಮನಸ್ಸು ಅವ್ರದ್ದೆಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಅವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿರೋದು ನನಗೆ ತುಂಬ ಖುಷಿ. ಆಮೇಲೆ ಈಗ ಹೆಚ್ಚು ಕಮ್ಮಿ ಬಿಗ್ ಬಾಸಲ್ಲಿ ಇನ್ನೂ 11 ಜನ ಇರಬೇಕಲ್ಲ, ಇನ್ನೂ 11 ಜನ ಇದ್ದಾರೆ ಅಂತ, ಇನ್ನೂ 11 ಜನದ ಆಟ ಆಡಬೇಕಲ್ಲ.
ಓಕೆ. ಹಾಂ. ಹ್ಮ್.
ಯಾಕಂದರೆ ಇವತ್ತು 29 ಅಲ್ಲ ಹೋಗಿರೋದು, ಇವತ್ತು ಒಂದು ತಿಂಗಳು ಅವ್ರದ್ದು, ಇವತ್ತು ಒಂದು ತಿಂಗಳು, ಹಾಂ 26 ದಿನನಾ?
ಹೌದು. ಇಲ್ಲ, 26 ದಿನ ಇರ್ತೀವಿ.
ಓಕೆ, 26 ದಿನ ಅಂತ ಹೇಳಿದ್ರೆ ಇಲ್ಲಿಂದ ನೆಕ್ಸ್ಟು ಇನ್ನೂ 2 ತಿಂಗಳಿದೆಯಲ್ಲ, ಅಲ್ಲಿಗಂಟು ಯಾರ್ಯಾರು ಉದುರು ಹೋಗ್ತಾರೋ ಗೊತ್ತಿಲ್ಲ, ನೋಡೋಣ.
<laughs> Yes sir. ಗಿಲ್ಲಿ ನಟ ಬಂದು ಅವಶ್ಯಕತೆ ಇಲ್ಲದೆ ಇರುವಂಥ ಜಾಗದಲ್ಲಿ ಮೂಗ್ ತೋರಿಸ್ತಾರೆ ಬಿಗ್ ಬಾಸ್ನಲ್ಲಿ ಅನ್ನೋದು ನಿಮ್ಮ ಪ್ರಕಾರ?
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದು ಬರ್ತಾ ಇರುವಂಥದ್ದು ಜನರ ಬಾಯಿಂದನ.
ಹ್ಞೂ
ಸೊ ನಿಮ್ಮ ಪ್ರಕಾರ ಹೌದಾ ಅಲ್ವಾ?
ಇಲ್ಲ ಸರ್, ಅದು ನನಗೆ ಅದು ಜನಗಳ ಅಭಿಪ್ರಾಯ ಹೆಂಗಿರುತ್ತೋ ಗೊತ್ತಿಲ್ಲ.
ಹ್ಮ್
ಅವಶ್ಯಕತೆ ಇಲ್ಲದೆ ಯಾರ ಹತ್ರನೂ ಮಾತಾಡಲ್ಲ, ಅವಶ್ಯಕತೆ ಇಲ್ಲದೆ ಜಾಗಕ್ಕೆ ಹೋಗೋದು ಇಲ್ಲ ಅವನು.
ಹ್ಮ್ ಹ್ಮ್
ನಾನು ನೋಡಿರೋ ಪ್ರಕಾರ ಅವನು ಎಲ್ಲೂ ಹಂಗೆ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಥರ ಅವಶ್ಯಕತೆ ಇಲ್ಲದಿರೋ ಜಾಗಕ್ಕೆಲ್ಲ ಮೂಗು ತೋರಿಸ್ತಾನೆ ನನಗಿತ್ತು ಅಂತ ಹೇಳಿದ್ರೆ ಎಲ್ಲ ವಿಷಯಕ್ಕೂ ಹಾಕ್ಬೇಕಲ್ಲ. ಇನ್ನು ಬೇರೆಯವ್ರು ಎಲ್ಲರೂ ಮಾತಾಡ್ತಾನೆ ಇದ್ದಾರೆ, ಎಲ್ಲರೂ ಆಟ ಆಡ್ತಾ ಇದ್ದಾರಲ್ಲ, ಬೇರೆ ವಾಯ್ಸ್ ಬರೋದಿಲ್ಲ, ಬರೀ ಗಿಲ್ಲಿದೆ ಬರುತ್ತೆ ಅಂದರೆ ಆ ಮಾತು ಹೇಳಬೇಕು ಅವರು.
<laughs> ಹ್ಮ್ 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 ಓಕೆ.
ಬೇರೆಯವ್ರ ವಾಯ್ಸು ಬರ್ತಿದೆಯಲ್ಲ, ಹಂಗಾಗಿ ಹಂಗೇನಿಲ್ಲ,
ಕಡೆದಾಗಿ ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಲಬೇಕು.
100% ಗೆಲ್ಲಬೇಕು.
ಗಿಲ್ಲಿನ ಹೊರತುಪಡಿಸಿ 5 ಜನ ನೀವು ಏನು ಟಾಪ್ 5 ಕಂಟೆಸ್ಟೆಂಟ್ ಇವರು ಬರ್ಬೋದು ಅಂತ ಅಂದ್ರೆ ನಿಮ್ಮ ಪ್ರಕಾರ ಯಾರು ಬರ್ಬೋದು?
ಹ್ಞೂ ನನಗೆ ಫಸ್ಟು ಬಂದರೆ ಗಿಲ್ಲಿನೇ ಬರ್ತಾನೆ.
ಅಲ್ಲ, ಗಿಲ್ಲಿನ ಹೊರತುಪಡಿಸಿ.
ಹೊರತುಪಡಿಸಿ ಬಂದರೆ ಲೇಡೀಸಲ್ಲಿ ಕಾವ್ಯ ಒಬ್ಬರು ಇದ್ದಾರೆ, ಅವ್ರು ಬಿಟ್ಟರೆ ನೆಕ್ಸ್ಟು ಚಂದ್ರಪ್ರಭಾ ಒಬ್ಬರು ಇದ್ದಾರೆ, ಅವ್ರು ಬಿಟ್ಟರೆ ನೆಕ್ಸ್ಟ್ ಮಲ್ಲಮ್ಮ, ತುಂಬ ಇನ್ನೋಸೆಂಟ್ ಪೀಪಲ್, ಅವ್ರು ಬರಬೇಕು.
ಹ್ಮ್ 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 ಹ್ಮ್
ನನಗೆ ಇನ್ನು 5 ಜನ ಹೇಳಿದ್ರಿ, ನನಗೆ ಅದು 3 ಜನ ಫೋಕಸ್ ಮಾಡೋದು ನಾನು. ಇನ್ನು ಇವರಿದೆಲ್ಲ ಯಾರು ನಮ್ಮ ಅಶ್ವಿನಿ ಗೌಡ, ಜಾನ್ವಿ ಇದ್ದಾರಲ್ಲ, ಬಟ್ ಅವ್ರ ಪರ್ಫಾರ್ಮೆನ್ಸಲ್ಲಿ ಏನಿರುತ್ತೋ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್ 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 ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು.
ಬಟ್ ಇವ್ರು 3 ಜನ ಪರ್ಫಾರ್ಮೆನ್ಸ್, ಚಂದ್ರಪ್ರಭಾ, ಮಲ್ಲಮ್ಮ ಮತ್ತು ನೆಕ್ಸ್ಟು ನಮ್ಮ ಕಾವ್ಯ.
ಹ್ಮ್ ಹ್ಮ್
ಕಾವ್ಯ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಅದ್ರ ಬಗ್ಗೆನೂ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಅದನ್ನೇ ಹೇಳ್ತಿರೋದು, ಈಗ ನನಗೆ ಕಾವ್ಯ ಮತ್ತು ಗಿಲ್ಲಿ ರಿಲೇಷನ್ಶಿಪ್ ಇಲ್ಲ ಅಂತಂದರೆ ನಾನು bigg boss ನೋಡ್ತಾ ಇರಲಿಲ್ಲ, ಅಯ್ಯೋ ಅಂದ್ಬಿಡ್ದು ನನಗೆ.
<laughs>
ಅವರಿಬ್ಬರು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಅವ್ರು 3 ಜನ ಹೇಳ್ತೀನಿ ಸರ್. 5 ಜನದಲ್ಲಿ ಅಶ್ವಿನಿ ಗೌಡ ಆಗಿರ್ಬೋದು, ಜಾನ್ವಿ ಅವರು, ನಾನೇನದು ಇಲ್ಲ, ಬಟ್ ನನಗೆ ಇವ್ರು 3 ಜನದ ಮೇಲೆ ಫೋಕಸ್ ಮಾಡ್ತಾಯಿದ್ದೀನಿ.
ಹ್ಮ್
ಆಮೇಲೆ ತುಂಬ ಇಷ್ಟ ನನಗೆ ಇವರು.
ಓಕೆ. ಈ ವಾರ ಯಾರು ಹೊರಗಡೆ ಹೋಗ್ಬೋದು?
ಈ ವಾರ ಮೇ ಬಿ ಯಾರು ನೀವು ಹೇಳಿದಾಗ ಸ್ಟಾರ್ಟಿಂಗು ಎಲ್ಲರೂ ಅಶ್ವಿನಿ ಗೌಡನೇ ಹೇಳ್ತಾ ಇದ್ದಾರೆ, ಅವರೇ ಹೋಗ್ಬೋದು ಸರ್.
ಹ್ಮ್ <laughs> ಓಕೆ.
ಎಲ್ಲರೂ ಹಾಕಿ, ಯಾಕಂದರೆ ಜಾಸ್ತಿ ಮಡಿಕೆ ಹೊಡೆದಿರೋದು ಅವ್ರ ಮೇಲೆ, ಹಂಗಾಗಿ ಹೌದೌದು
ಹ್ಮ್ ಹಾಂ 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 ಮಡಕೆ ಹೊಡೆದಿರೋದು ಅವ್ರ ಮೇಲೆ, ಮತ್ತೆ ಇನ್ನೊಂದು ಯಾವುದೋ ಟಾಸ್ಕ್ ಆಗಿದ್ದು ಅವ್ರ ಮೇಲೆ ಎಲ್ಲರೂ ಜಾಸ್ತಿ ಆಗಿದ್ದು.
ಅವ್ರ ಮೇಲೆ ಆಗಿದ್ದಾರೆ. ಈ ವಾರ ಹೋದರೆ ಅಶ್ವಿನಿ ಗೌಡ ಅವರೇ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ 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 <laughs> Yes sir, thank you, thank you so much.
ನನ್ನ ತಾಟು ಹಂಗೆ ಇದೆ, ನೋಡೋಣ.
ಹಾಂ, correct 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 correct. ನೋಡಿ, ಅದೊಂದು ಮರ್ತೆ ನಾನು.
ಹಾಂ ಹ್ಞೂ
ಈಗ ದೊಡ್ಡವ ದೊಡ್ಡವ ದೋಸೆ ಕೊಡು ಸಾಂಗು ತುಂಬ ವೈರಲ್ ಆಗ್ತಾ ಇರುವಂಥ ಸಾಂಗು, ಎಲ್ಲ ಕಡೆಗೂ ಚರ್ಚೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಗಿಲ್ಲಿ ಹತ್ರ ಇನ್ನೂ ಆ ಥರದ ಎಷ್ಟು ಸಾಂಗ್ ಇದಾವೆ ಅಂತ?
ತುಂಬ ಇದೆ, ತುಂಬ ಇದೆ. ನಾನು ಆಗಲೇ ಹೇಳಿದ್ನಲ್ಲ ಸರ್, ಅವ್ನು ದೇಸಿ ಪ್ರತಿಭೆ, ಸಾಕಷ್ಟು ಆ ಥರದ ಲೈನ್ಗಳು ತುಂಬ ಇದೆ.
ಹ್ಮ್ ಹ್ಮ್
ಹಾಗಾಗಿ ಅವನು ನೋಡಿ ಅದು ತಮಾಷೆಗೆ ಹೇಳ್ದ, ಅದು ನಾನು ಒಂದ್ಸರಿ ನೋಡಿದೆ, ಯಾರು ಅದಕ್ಕೊಂದು ಒಳ್ಳೆ ಟ್ಯೂನ್ ಹಾಕ್ಬಿಟ್ಟು ಇಮಿಡಿಯೇಟ್ ಸಾಂಗ್ನೇ ಮಾಡಿಬಿಟ್ರು. ನಾನು ಮೊಬೈಲ್ ನೋಡಬೇಕಾದಾಗ ಚೆನ್ನಾಗಿದೆಯಲ್ಲ ಇದು ಅಂತ ನನಗೆ.
ಆ ಥರ ದೊಡ್ಡ ದೊಡ್ಡ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸಾರ್ಗೆ ಹಾಕೋ ಸೊಪ್ಪು, ನೀವಿಬ್ಬರು ಮಾಡಿದ ತಪ್ಪು.
ಚಟ್ನಿ ಕೊಡು. ಬೀಜ. ತಪ್ಪು.
ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅವನಿಗೇನಾರು ಆ ತಾಟ್ಗಳು ಬಂದಾಗ ಮಲಗಿದ್ರು ಬಿಡಲ್ಲ ನಮ್ಮನ್ನು.
ಹ್ಮ್
ಅವನಿಗೆ ಒಂದು ಚಾಪೆ ತಪ್ಪರು ಒಂದು ಹಾಸಿಗೆ ಫುಲ್ ಅವನಿಗೆ ಬೇಕು, ಇಲ್ಲಾಂದ್ರೆ ಪಕ್ಕದಲ್ಲಿರೋನು ಜಾಡ್ಸೋದ್ಬಿಡ್ತಾನೆ.
ಹ್ಮ್ ಹ್ಮ್
ಎದುರುಗಡೆ ಹಂಗೆ ಫುಲ್ ಅವನೇ ಇರಬೇಕು ಹಂಗೆ ಅವನು.
ಹ್ಮ್
ಹಾಗಾಗಿ ಏನಾರು ಡಿಸ್ಕಷನ್ ಬಂದರೆ ಎದುರ್ತಾನೆ, ಸರ್ ಏನೋ ಒಂದು ತಾಟ್ ಬಂದೈತೆ ಎದ್ದೇಳಿ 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 ಅಂತ ಎದುರ್ಸೋದು.
ಕಣ್ಣು ಮುಚ್ಕೊಂಡೆ.
ಕಣ್ಣು ಮುಚ್ಕೊಂಡೆ ಹೇಳ್ರಿ ಕೇಳಿಸ್ತೈತೆ ಹೇಳಿ ಅನ್ನೋದು.
ಹಾಂ
ಹೇಳಿ ನೀವು ಎದ್ದು ಕೂತ್ಕೊಳ್ಳಿ ಅಂತ, ನಾವು ಎದ್ದು ಕೂತ್ಕೊಂಡ್ಮೇಲೆ ನೀವು ಕೂತ್ಕ ಕೇಳಿಸ್ಕೊಂಡು ನಾನು ಮಲ್ಕ ಹೇಳ್ತೀನಿ ಅನ್ನೋದು.
ಹಾಂ
ಆ ಥರದ್ದೆಲ್ಲ ಭಾಳ ತಮಾಷೆ.
ಎಸ್, ಆ ಥರ ಎಂದಾದರೂ ಅಂದರೆ ಏನು ಬಿಫೋರ್ bigg boss ಯಾವತ್ತಾದರೂ ನಿಮ್ಮ ಎದುರಿಗೆ ಆ ಥರ ಸಾಂಗ್ಸ್ಗಳು ಯಾವುದಾದ್ರೂ ಒಂದು ಅವರ ಬತ್ತಳಿಕೆಯಿಂದ ಬಿಟ್ಟಿರೋದುಂಟೆ?
ಹಾಂ, ಇಲ್ಲ ಇಲ್ಲ ಇಲ್ಲ, ಅದು ಆ ಥರದ್ದೆಲ್ಲ ಮಾತಾಡಬೇಕಾದಾಗ ನಾವೆಲ್ಲ ಸುಮ್ಮ ಸುಮ್ಮನೆ ತಮಾಷೆಗೆ ಮಾತಾಡೋರು ಇಲ್ಲ.
ಹ್ಞೂ ಹ್ಞೂ
ಎಕ್ಸ್ಪೆಷಲ್ ಅದನ್ನು ಹೇಳಿದೆ ನನಗೆ, ಅದು ದೊಡ್ಡ ದೊಡ್ಡ ದೋಸೆ ಕೂಡ ಅದನ್ನೆಲ್ಲ ಹೇಳ್ತಾ ಇದ್ದೆ. ನಾವು ಇಲ್ಲಿ ಮಾಡಬೇಕಾದಾಗ ಹಂಗೆ ಹೇಳ್ತಾ ಇದ್ದೆ.
ಹ್ಞೂ
ಅದು ಬಿಟ್ಟು ಏನಾದ್ರು ಹೇಳ್ತೀನಿ ಅಂದರೆ ಅದೆಲ್ಲ ಲೀಕ್ ಹೋಗ್ಬಿಡುತ್ತೆ ಹೇಳ್ಬಾರ್ದು ಸರ್ ಅನ್ನೋ.
ಹ್ಞೂ
ಹಂಗಾಗಿ ಅದು.
ಇದೇನೆ. Okay, thank you sir, thank you so much. ಭಾಳ ಅದ್ಭುತವಾದಂಥ ಒಂದು ವಿಶ್ಲೇಷಣೆಯನ್ನು ಮಾಡಿದ್ರಿ ತಾವು, ಭಾಳ ಚರ್ಚಾಬದ್ಧವಾಗಿತ್ತು. Thank you, thank you so much. ನೀವು ಕೂಡ ಆದಷ್ಟು ಬೇಗ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ನಮ್ಮ ಆಶೆ. Thank you.
Thank you sir, thank you so much.